ಪ್ರತಿ ಜೀವಕ್ಕೆ ದೀಪವಾಗೋದು ಕಷ್ಟ, ಆದರೆ ಬೇಸರದ ಬದುಕಿಗೆ ಭರವಸೆಯ ಬೆಳಕಾಗುವ ಮೊದಲ ಪ್ರಯತ್ನವೇ Pradeep Eshwar nimmondige. ಅವಮಾನ, ಬಹಳಷ್ಟು ಜನ ಅವಮಾನ ಆದಾಗ ಕುಸಿದು ಹೋಗ್ತಾರೆ. ದೊಡ್ಡ ದೊಡ್ಡ ಕನಸುಗಳನ್ನು ಕಟ್ಟಿ ಸಾಮ್ರಾಜ್ಯ ಕಟ್ಟಬೇಕಾದವರು ನಡು ರಸ್ತೆಯಲ್ಲೇ ನಿಂತು ಬಿಡ್ತಾರೆ. ಏನೋ ಸಾಧಿಸಬೇಕು ಅನ್ನೋ ಆಸೆ, ಚಿಕ್ಕ ಇನ್ಸಲ್ಟ್ಗೆ ಕುಗ್ಗಿ ಹೋಗ್ತಾರೆ, ಕಣ್ಣೀರ ಧಾರೆಯನ್ನೇ ಹರಿಸ್ಬಿಡ್ತಾರೆ. ಸರ್, ಹಂಗಾದ್ರೆ ಲೈಫಲ್ಲಿ ಅಚೀವ್ ಮಾಡೋದು ಹೇಗೆ, ಏನಾದರೂ ಸಾಧಿಸೋದು ಹೇಗೆ, ಇನ್ಸಲ್ಟ್ ಆದಾಗ ಪೆಟ್ಟು ಮೇಲೆ ಪೆಟ್ಟು ಬಿದ್ದಾಗ ಏನು ಮಾಡಬೇಕು ಸಾರ್ ಅಂತ. ಮೈ ಡಿಯರ್ಸ್, ದೇವಸ್ಥಾನ ಒಂದ್ಸಲ ಬಾಗಿಲಾಕಿರ್ತಾರೆ. ದೇವರು ಸಹ ಕಲ್ಲಿಂದ, ನೆಲನೂ ಸಹ ಕಲ್ಲಿಂದ ಆಗಿರುತ್ತೆ. ಕೆಳಗಡೆ ಇರೋ ಕಲ್ಲು ದೇವ್ರ ಕಲ್ಲನ್ನ ಕೇಳ್ತಂತೆ, ದೇವರೇ ಒನ್ಸ್ ಅಪಾನ್ ಎ ಟೈಮ್ ನೀನು ಕಲ್ಲು ನಾನು ಕಲ್ಲು, ಆದ್ರೆ ಇವತ್ತು ನಿನ್ನ ಪೂಜೆ ಮಾಡ್ತಾರೆ, ಅಭಿಷೇಕ ಮಾಡ್ತಾರೆ, ನೈವೇದ್ಯ ಮಾಡ್ತಾರೆ, ನನ್ನನ್ನು ಮಾತ್ರ ಕಾಲಲ್ಲಿ ತುಳಿತಾರೆ ಯಾಕೆ ಅಂತ. ಆಗ ದೇವ್ರ ಕಲ್ಲು ಹೇಳ್ತಂತೆ, ಮಗನೇ ಅವತ್ತು ಶಿಲ್ಪಿ ಕೆತ್ತಾಗ ಬಂದಾಗ ಒಂದೇಟಿಗೆ ಪೀಸಾದೆ, ಎಷ್ಟೇಟ್ ತಿಂದಿದ್ರೆ ಇವತ್ತೇ ರೇಂಜಿಗೆ ಬಂದಿರಬೇಕು ಅಂತ. ನೋ ಪೇಯ್ನ್ ನೋ ಗೇನ್. ಒಡೆತಗಳು ಬೀಳಬೇಕು, ಬೈಸ್ಕೋಬೇಕು, ಅವಮಾನ ಆಗಬೇಕು. ಎಷ್ಟು ಅವಮಾನ ಆಗಬೇಕು ಅಂದರೆ ನಿನ್ನ ಲೈಫಲ್ಲಿ ಹೂ are you ಅಂದವರೆಲ್ಲ how are you ಅನ್ನೋ ಮಟ್ಟಿಗೆ ಬೆಳೆಯೋ ರೇಂಜ್ಗೆ ಅವಮಾನ ಆಗ್ಬಿಡ್ಬೇಕು. ಎಷ್ಟು ಅವಮಾನ ಆಗಬೇಕು ಅಂದರೆ ನಿನ್ನ ಮುಖ ಕಂಡ್ರೆ ಆಗದೆ ಇರೋರು ನಿನ್ನ ಮನೆ ಹೊಸ್ತಲಿಗೆ ಬರೋ ಅಷ್ಟು ಅವಮಾನ ಆಗಬೇಕು. ಎಷ್ಟು ಅವಮಾನ ಆಗಬೇಕು ಅಂದರೆ ಇವನ ಕೈಯಲ್ಲಿ ಏನಾಗುತ್ತೆ ಅಂದವರೆಲ್ಲ ಏನಾದರೂ ಮಾಡಿದ್ರೆ ಇವನೇ ಮಾಡಬೇಕು ಅನ್ನೋ ರೇಂಜ್ಗೆ ಮಾತಾಡೋಷ್ಟು ಅವಮಾನ ಆಗಬೇಕು. ಹೆಂಗ್ ಅವಮಾನ ಆಗಬೇಕು ಅಂದರೆ ಹೇ ಈ ಪ್ರಪಂಚ ಬಿಟ್ಟೋದ್ಮೇಲೆ ಇಂಥವ್ನು ಇನ್ನೊಬ್ಬ ಹುಟ್ಟಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ರೇಂಜ್ಗೆ ಬೆಳೆಯೋ ಅಷ್ಟು ಅವಮಾನ ಆಗಬೇಕು. ಎಸ್, ಅವಮಾನ ಆಗಲಿ ಬಿಡಿ. ಅವಮಾನಿಸಿದವರು ಬೀದಿಯಲ್ಲೇ ನಿಂತು ಹೋಗ್ತಾರೆ, ಸಹಿಸ್ಕೊಂಡವನು ಸಾಮ್ರಾಜ್ಯ ಕಟ್ತಾನೆ. ಬೈಸ್ಕೊಳ್ಳೋ ಗ್ರೂಪಲ್ಲಿ ಟ್ರಾಫಿಕ್ ಜಾಮ್ ಕಡಿಮೆ ಇದೆ. Let's accept criticism. ಧೈರ್ಯವಾಗಿರಿ, ಏನಾಗಲ್ಲ.